ಹಬ್ಬದ ಸಂಭ್ರಮ ಹೆಚ್ಚಿಸಲು ಹೊಸ ಸ್ಕೂಟಿ ಎಂಟ್ರಿ. ಅತ್ಯಾಧುನಿಕ ಸೌಲಭ್ಯಗಳುಳ್ಳ ಜುಪಿಟರ್ ಬಿಡುಗಡೆ. ಸಾಲು ಸಾಲು ಹಬ್ಬಗಳು, ಹಬ್ಬದ ಸಂಭ್ರಮ ಮತ್ತಷ್ಟು ಹೆಚ್ಚಾಗಬೇಕಾ? ಹಾಗಾದ್ರೆ ನಿಮ್ಮ ಮನೆಗೆ ಕೊಂಡೊಯ್ಯಿರಿ ನೂತನ ಜುಪಿಟರ್ ಸ್ಕೂಟಿ. ಅತ್ಯುತ್ತಮ ಮೈಲೇಜ್, 30ಕ್ಕೂ ಅಧಿಕ ಆಕರ್ಷಕ ಫೀಚರ್ಸ್, ವಿಶಾಲವಾದ ಡಿಕ್ಕಿ ಸ್ಪೇಸ್, ಸಂಪೂರ್ಣ digital meter, smart connect display, ಹೀಗೆ ಹತ್ತು ಹಲವಾರು ವಿಶೇಷತೆಗಳೊಂದಿಗೆ ಹೊಚ್ಚ ಹೊಸ TVS ಜುಪಿಟರ್ ಮಾರುಕಟ್ಟೆಗೆ ಭರ್ಜರಿ ಎಂಟ್ರಿ ಕೊಟ್ಟಿದೆ. ಕಳೆದ 13 ವರ್ಷಗಳಿಂದ TVS ಜುಪಿಟರ್ ಸ್ಕೂಟಿಗಳು ಗ್ರಾಹಕರ ಮೆಚ್ಚುಗೆಗೆ ಪಾತ್ರವಾಗಿವೆ. ವರ್ಷದಿಂದ ವರ್ಷಕ್ಕೆ ಜುಪಿಟರ್ ತನ್ನ ಗುಣಮಟ್ಟ, ವಿನ್ಯಾಸದಲ್ಲಿ ನಿರಂತರ ಬದಲಾವಣೆ ಹೊಂದುತ್ತಿದೆ. ಇದೀಗ ಜುಪಿಟರ್ TVS ಐಗೋ ಅಸಿಸ್ಟ್ ಬಿಡುಗಡೆಗೊಂಡಿದೆ. ಮುಧೋಳದ ಮಲ್ಲಿಕಾರ್ಜುನ ಮೋಟಾರ್ಸ್ನಲ್ಲಿ ನೂತನ ಸ್ಕೂಟಿ ಅದ್ಧೂರಿಯಾಗಿ ಅನಾವರಣಗೊಂಡಿತು.
ಎಲ್ಲರಿಗೂ ನಮಸ್ಕಾರ. ನಾವು ಫಸ್ಟು ಜುಪಿಟರ್ ಲಾಂಚ್ ಮಾಡಿದ್ದು 2013ನೇ ಇಸ್ವಿಯಲ್ಲಿ. ಪ್ರತಿ ವರ್ಷ ನಾವು ಜುಪಿಟರು ಒಂದಿಲ್ಲ ಒಂದು ವೈಶಿಷ್ಟ್ಯತೆಯನ್ನು ತೊಗೊಂಡೇ ಬರ್ತಾ ಇದ್ವಿ. ಬಟ್ ಈ ವರ್ಷ ಏನಾಗಿದೆ ಅಂತಂದರೆ, ಜುಪಿಟರಲ್ಲಿ ಎಷ್ಟು ಹೆಚ್ಚು ನಾವು ವೈಶಿಷ್ಟ್ಯವನ್ನು ತೊಗೊಂಬರ್ಬೋದು ಅಷ್ಟು ನಾವು ತೊಗೊಂಡು ಬಂದಿದ್ದೀವಿ. ಫಾರ್ ಎಕ್ಸಾಂಪಲ್, ಮುಂಚೆ ನೀವು ನಿಮ್ಮ ಶೇಪ್ ನೋಡ್ತಿರ್ಬೋದು, ಜುಪಿಟರ್ 110ದ್ದು, 125ದ್ದು ಅದು ಡಿಫ್ರೆಂಟ್ ಇತ್ತು. ಈ ವರ್ಷ ನಾವು ಏನು ಮಾಡಲ್ ತೊಗೊಂಡು ಬಂದಿದ್ದೀವಿ, ಅದು ತುಂಬ ಚೇಂಜ್ ಆಗಿದೆ. ಮುಂಚೆ ಡೇ ಟೈಮ್ DRL ಬಂದಿದೆ. ಪ್ಲಸ್ ಅದ್ರ ಜೊತೆಗೆ ಮೋರ್ ಅಂತ ಕರಿತೀವಿ. ಎಷ್ಟಂದರೆ ಹೆಚ್ಚಿನ ವೈಶಿಷ್ಟ್ಯತೆಗಳು ಈ ಜುಪಿಟರಲ್ಲಿದೆ ಅಂತ ಅರ್ಥ. ಸೊ ಫಾರ್ ಎಕ್ಸಾಂಪಲ್, ಜುಪಿಟರ್ 125 ಡಿಕ್ಕಿ ಸ್ಪೇಸ್ ಬಂದುಬಿಟ್ಟು 33 ಲೀಟರ್ ಇದೆ. ಈ ಸೆಗ್ಮೆಂಟಲ್ಲಿ ಇಷ್ಟು ಡಿಕ್ಕಿ ಸ್ಪೇಸ್ ಕೊಡೋಂಥ ಗಾಡಿ ಯಾವುದೂ ಇಲ್ಲ. ಫಾರ್ ಎಕ್ಸಾಂಪಲ್, ಬೇರೆ ಯಾವುದೇ OEM ತೊಗೊಳ್ಳಿ, ಯಾವುದೇ ಈ ಸೆಗ್ಮೆಂಟಲ್ಲಿ ಕೊಡೋಷ್ಟು ಯಾರೂ ಇಲ್ಲ. ಪ್ಲಸ್ ಅದ್ರ ಜೊತೆಗೆ ಟೆಕ್ನಾಲಜಿ, ಗಾಡಿ ಜೊತೆಗೆ ಟೆಕ್ನಾಲಜಿ ಕೂಡ ನಾವು ವೈಶಿಷ್ಟ್ಯತೆನ ಅಳವಡಿಸೋದ್ರಿಂದ ಕಸ್ಟಮರ್ಸಿಗೆ ತುಂಬ ಅನುಕೂಲ ಆಗ್ತಾ ಇದೆ. ಈ ಜುಪಿಟರ್ನು ಎಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತಿದ್ದೇನೆ.
30ಕ್ಕೂ ಅಧಿಕ ಫೀಚರ್ಸ್ಗಳನ್ನು ಹೊಂದಿದೆ. 113 CCA engine, LED light bar, digital meter ಅಳವಡಿಸಲಾಗಿದೆ. ಮೊಬೈಲ್ ಕರೆಗಳನ್ನ ಸ್ವೀಕರಿಸುವ, ಮೆಸೇಜ್ ನೋಡುವ ಸೌಲಭ್ಯವಿದೆ. ವಿಶಾಲವಾದ ಸೀಟ್, ಆಟೋಮ್ಯಾಟಿಕ್ ಸಿಗ್ನಲ್ ವ್ಯವಸ್ಥೆ ಹೊಂದಿದೆ. ಇದುವರೆಗೂ ಬ್ಯಾಕ್ ಸೈಡ್ ಪೆಟ್ರೋಲ್ ತುಂಬುವ ವ್ಯವಸ್ಥೆ ಇತ್ತು. ಆದರೆ ಇದರಲ್ಲಿ ಮುಂದೆಯೇ ಕ್ಯಾಪ್ ಇರೋದು ಮತ್ತೊಂದು ವಿಶೇಷ.
ನಾವು ಕಳೆದ 13 ವರ್ಷದಿಂದ ಗ್ರಾಹಕರ ಸೇವೆಯಲ್ಲಿ ಇರುತ್ತೇವೆ. ದ್ವಿಚಕ್ರ ವಾಹನ ಮಾರಾಟ, ಬಿಡಿಭಾಗಗಳು ಮತ್ತು ಸೇವೆ. ಕಳೆದ 13 ವರ್ಷಗಳಲ್ಲಿ ನಾವು ಒಳ್ಳೆಯ ಮೈಲುಗಲ್ಲನ್ನು ಸಾಧಿಸಿದ್ದೇವೆ. ಈಗ ಹೊಸ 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 ಜುಪಿಟರ್ ಫೇಸ್ಲಿಫ್ಟ್ ವರ್ಷನ್ ಲಾಂಚ್ ಆಗಿದೆ. ಇದರಲ್ಲಿ 30ಕ್ಕಿಂತ ಅಧಿಕ ಹೊಸ ಫೀಚರ್ಸ್ ಇದೆ. ಮೊದಲೇ ಜುಪಿಟರ್ಗಿಂತ ಇದು ತುಂಬ ಒಳ್ಳೆಯದಾಗಿದೆ ಮತ್ತು ಮೈಲೇಜ್ ಮತ್ತು ಪಿಕಪ್ ಚೆನ್ನಾಗಿದೆ ಮತ್ತು ಡಬಲ್ ಡಿಕ್ಕಿ ಸ್ಪೇಸ್ ಇದೆ, under seat storage, front fuel filling ಇದೆ, LED headlamps ಇದೆ ಮತ್ತು ರಿಯರ್ನು LED ಇದೆ. ಹೊಸ ಫೀಚರ್ಸ್ 30+ ಹೊಸ ಫೀಚರ್ಸ್ ಇದೆ. ಟೋಟಲ್ ಡಿಜಿಟಲ್ ಮೀಟರು ಮತ್ತು ಸ್ಮಾರ್ಟ್ ಕನೆಕ್ಟ್ ಫೀಚರ್ಸ್ ಇದೆ. ನಿಮ್ಗೆ ಯಾವುದೇ ಮೊಬೈಲ್ ಒಳಗೆ ವೆಹಿಕಲ್ ರೈಡ್ ಮಾಡ್ಬೇಕಂದ್ರೆ ಯಾವುದೇ ಮೊಬೈಲ್ ಬಂದರೂ ವೆಹಿಕಲ್ ಸ್ಟಾಪ್ ಮಾಡೋ ಅವಶ್ಯಕತೆ ಇಲ್ಲ, ನಿಮ್ಗೆ ಅಲ್ಲೇ ಡಿಸ್ಪ್ಲೇ ಆಗುತ್ತೆ. ಮೆಸೇಜ್ ಯಾವ್ದು ಬಂದರು, ವೆಹಿಕಲ್ ಬಂದರು. ಮತ್ತು ವಾಯ್ಸ್ ಅಸಿಸ್ಟ್ ಫೀಚರ್ಸ್ ಇದೆ ಹೊಸದು. ನಮ್ಮ ಕಡೆ ಈಗ ಇನ್ನು ಮುಂದೆ ಬರುವ ಗಣೇಶ ಹಬ್ಬ ಮತ್ತು ದಸರಾ, ದೀಪಾವಳಿ ಈಗೆಲ್ಲ ಒಳ್ಳೆ ಆಫರ್ ಕೊಡ್ತಾಯಿದ್ದೀವಿ. ಎಕ್ಸ್ಚೇಂಜ್ ಮೇಳ ಸೌಲಭ್ಯ ಇದೆ ಮತ್ತು ಲೋನ್ ಫೆಸಿಲಿಟಿ ಇದೆ. 0% ಬಡ್ಡಿ ದರದಲ್ಲಿ ಲೋನ್ ಕೊಡ್ತಾಯಿದ್ದೀವಿ. ಮತ್ತು ನಿಮ್ಮ ಹಳೆ ಯಾವುದೇ ದ್ವಿಚಕ್ರ ವಾಹನ ಇರಲಿ, ಅದನ್ನು ತೆಗೆದುಕೊಂಡು ಹೊಸದು ನಾವು ನಿಮ್ಗೆ ಲೋನ್ ಬೇಕಂದ್ರೆ ಲೋನು.
ಬಿಡುಗಡೆಯಾದ ದಿನವೇ ಹಲವಾರು ಸ್ಕೂಟಿಗಳು ಮಾರಾಟವಾದವು. ಗ್ರಾಹಕರಿಗೆ ಕೀ ವಿತರಿಸಲಾಯಿತು. ಆಕರ್ಷಕ ಸ್ಕೂಟಿ ಕೊಂಡುಕೊಳ್ಳಲು ಈಗಾಗಲೇ ಹಲವಾರು ಗ್ರಾಹಕರು ಬುಕ್ ಮಾಡಿದ್ದಾರೆ. ಅದರಲ್ಲೂ ಹಬ್ಬಗಳ ಸಂದರ್ಭ ನಿಮ್ಮ ಮನೆಗೆ ನೂತನ ವಾಹನ ಬೇಕಂದ್ರೆ ಜುಪಿಟರ್ is the best ಅಂತಾನೆ ಹೇಳಬಹುದು. ನಿಮಗೂ ಜುಪಿಟರ್ ಐಗೋ ಅಸಿಸ್ಟ್ ಸ್ಕೂಟಿ ಬೇಕಂದ್ರೆ ಮುಧೋಳದ ಮಲ್ಲಿಕಾರ್ಜುನ ಮೋಟಾರ್ಸ್ಗೆ ಭೇಟಿ ನೀಡಿ. ಬೆಂಗಳೂರಿನ ZSM Pramod, service territory manager Vinay Kumar, Mallikarjuna showroom manager Hanumantha Patil, sales executive Yamanappa Madar, Manjunatha Dasar, financier Appayya Mudhol Math ಸೇರಿದಂತೆ ಹಲವಾರು ಗ್ರಾಹಕರು ಸ್ಕೂಟಿ ಅನಾವರಣ ಕಾರ್ಯಕ್ರಮಕ್ಕೆ ಸಾಕ್ಷಿಯಾದರು. ಹಜಾರೆ ಫೌಂಡೇಶನ್ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಟ್ನ ಪದ್ಮಾವತಿ ವಿಜ್ಞಾನ ಮತ್ತು ವಾಣಿಜ್ಯ ಮಹಾವಿದ್ಯಾಲಯದಲ್ಲಿ ಇದೀಗ 2024ರ ಪ್ರವೇಶಗಳು ಪ್ರಾರಂಭವಾಗಿದೆ. ವಿದ್ಯಾರ್ಥಿಗಳ ಶ್ರೇಯೋಭಿವೃದ್ಧಿ, ಗುಣಮಟ್ಟದ ಶಿಕ್ಷಣವೇ ನಮ್ಮ ಧ್ಯೇಯ. ಅನುಭವಿ ಉಪನ್ಯಾಸಕರು, ಹೈಟೆಕ್ ಕ್ಲಾಸ್ಗಳು, ವಾಣಿಜ್ಯ ವಿದ್ಯಾರ್ಥಿಗಳಿಗೆ ಸ್ಪೋಕನ್ ಇಂಗ್ಲಿಷ್ ಕ್ಲಾಸ್, ಸಿಎ ತಯಾರಿಗೆ ವಿಶೇಷ ತರಬೇತಿ ನೀಡಲಾಗುವುದು. ಸೈನ್ಸ್ ಸ್ಟೂಡೆಂಟ್ಸ್ಗಾಗಿ ಪ್ರತ್ಯೇಕ ಲ್ಯಾಬೊರೇಟರಿ, ಓದಲು ವಿಶಾಲವಾದ ಲೈಬ್ರರಿ ವ್ಯವಸ್ಥೆ, ಗರ್ಲ್ಸ್ ಮತ್ತು ಬಾಯ್ಸ್ಗೆ ಪ್ರತ್ಯೇಕ ಹಾಸ್ಟೆಲ್ ವ್ಯವಸ್ಥೆ, ರುಚಿ ಮತ್ತು ಶುಚಿಯಾದ ಶುದ್ಧ ಸಸ್ಯಾಹಾರಿ ಊಟಕ್ಕೆ ಮೆಸ್, ಉಪನ್ಯಾಸಕರಿಂದ ಸಂಜೆ ವಿಶೇಷ ಸ್ಟಡಿ ಕ್ಲಾಸ್, ವಿದ್ಯಾರ್ಥಿಗಳಿಗೆ ಬಸ್ಸಿನ ವ್ಯವಸ್ಥೆಯನ್ನ ಹೊಂದಿದೆ. ಉತ್ತಮ ಕ್ವಾಲಿಟಿ ಎಜುಕೇಶನ್ ಜೊತೆಗೆ ಕೆಸಿಇಟಿ, ನೀಟ್, ಜೆಇಇ ವಿಶೇಷ ತರಬೇತಿ ನೀಡಲಾಗುವುದು. ಫ್ರೆಂಡ್ಲಿ ವಾತಾವರಣ ಹೊಂದಿರುವ ಕ್ಯಾಂಪಸ್. ಇನ್ನೇಕೆ ತಡ? ಸಂಪರ್ಕಿಸಿ ಪದ್ಮಾವತಿ PU and degree college. ಸ್ಥಳ ಹೊಸೂರ್, ರಬಕವಿ ಬನಹಟ್ಟಿ ತಾಲೂಕು, ಬಾಗಲಕೋಟೆ ಜಿಲ್ಲೆ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.